ಸರ್, ನಾನು ಲಕ್ಷ್ಮಣ್ ಅಂತ, ಪ್ರಧಾನ ಕಾರ್ಯದರ್ಶಿ, ಮೈಸೂರು ಚಾಮರಾಜನಗರ ಜಿಲ್ಲಾ ಮಧ್ಯವರ್ತಕರ ಸಂಘದ ಪ್ರಧಾನ ಕಾರ್ಯದರ್ಶಿ. ನಾನು ಮಾಧ್ಯಮ ಮಿತ್ರರಿಗೆ ಮತ್ತು ನಮ್ಮ ಏನು ಈ ನಮ್ಮ ಅಬಕಾರಿ ವ್ಯಾಪಾರದ ಏನು ನಾವು ಮೊನ್ನೆ ನಮ್ಮ ಸ್ಟೇಟ್ ಫೆಡರೇಷನ್ನಲ್ಲಿ ಕೆಲವೊಂದೊಂದು ರಾಜ್ಯ ಸರ್ಕಾರಕ್ಕೆ ಮನವಿ ಇಟ್ಟಿದ್ವಿ. ಅದು ಪ್ಯೂರ್ಲಿ ಅದು ನಾವು ನಮ್ಮ ವ್ಯಾಪಾರಕ್ಕೆ ಸಂಬಂಧಪಟ್ಟಿದ್ದು. ಯಾವುದೇ ರೀತಿ ಇದರಲ್ಲಿ ರಾಜಕೀಯ ಇಲ್ಲ. ನಾವು ಯಾವುದೇ ರಾಜಕೀಯ ಪಕ್ಷಕ್ಕೆ ದುಡ್ಡು ಕೊಟ್ಟಿಲ್ಲ. ನಾವು ನಮ್ಮನ್ನ ಯಾರು ವಿರೋಧ ಪಕ್ಷದವರಾಗಲಿ, BJPಯವರಾಗಲಿ, JDS ಅವರಾಗಲಿ, ಯಾರೂ ನಮ್ಮನ್ನ ಆಡಳಿತ ಪಕ್ಷ ಕಾಂಗ್ರೆಸ್ ಬಗ್ಗೆ ಮಾತಾಡಿ ಅಂತ ಹೇಳಿಲ್ಲ. ನಾವಾಗಲಿ ನಮ್ಮ ಅಧ್ಯಕ್ಷರಾಗಲಿ ಯಾರನ್ನೂ ಡೈರೆಕ್ಟಾಗಿ ನಾವು ಅಕ್ಯೂಸ್ ಮಾಡಿಲ್ಲ. ಸೊ ಇಲ್ಲೇನಾಗಿದೆ, ಇದು ಕೆಲವು ಪಕ್ಷಗಳು, ರಾಜಕೀಯ ಪಕ್ಷಗಳು ಇದನ್ನು ರಾಜಕೀಯವಾಗಿ ಈ ಚುನಾವಣೆ ಟೈಮಲ್ಲಿ ಬಳಸ್ಕೊತಿದ್ದಾರೆ. ನಾವು ಹೇಳಿರೋದು ನಮ್ಮ ನಮ್ಮ ವ್ಯಾಪಾರದಲ್ಲಿ ಸಮಸ್ಯೆಗಳಿದೆ. ಇದು 4-5 ವರ್ಷಗಳಿಂದ ನಾವು ಎಲ್ಲ ಗೌರ್ಮೆಂಟ್ಗಳಲ್ಲೂ, ಹಿಂದೆ ಸಿದ್ದರಾಮಯ್ಯನವ್ರ ಗೌರ್ಮೆಂಟ್ ಇದ್ದಾಗಲೂ ರೆಪ್ರೆಸೆಂಟೇಷನ್ ಮಾಡಿದ್ದೀವಿ, ಕುಮಾರಸ್ವಾಮಿ ಅವ್ರ ಗೌರ್ಮೆಂಟ್ ಇದ್ದಾಗ ರೆಪ್ರೆಸೆಂಟ್ ಮಾಡಿದ್ದೀವಿ, ಯಡಿಯೂರಪ್ಪ ಅವ್ರು ಇದ್ದಾಗ ಮಾಡಿದ್ದೀವಿ, ಬೊಮ್ಮಾಯಿ ಅವ್ರು ಇದ್ದಾಗ ಮಾಡಿದ್ದೀವಿ. ಈಗಲೂ ಸಿದ್ದರಾಮಯ್ಯನವ್ರು ಬಂದಾಗ ಹೋದ ವರ್ಷನೂ ಸರ್ವ ಪ್ರಯತ್ನ ಮಾಡಿದ್ದೀವಿ. ನಮಗೆ ಹಲವಾರು ಸಮಸ್ಯೆಗಳಿದೆ. ನಮ್ಮದು 20% ಲಾಭಾಂಶ ಇತ್ತು, ಅದನ್ನು 10% ಇಳಿಸಿದ್ರು. ಅದು ನಮ್ಮ ಮುಖ್ಯವಾದ ಬೇಡಿಕೆ. ಎರಡನೇದು CL 7 ಅಂದ್ಬಿಟ್ಟು 10 ರೂಮು 15 ರೂಮ್ಗೆ CL 7 licence ಕೊಡ್ತಿದ್ದಾರೆ. ಅದು ಎಲ್ಲ ಕಡೆ ನಾಯಿ ಕೊಡೆಗಳ ಥರ ಎದ್ದೊಳ್ತಿದೆ. ಈಗ ನಾವು 40-50 ವರ್ಷದಿಂದ ಉದ್ಯಮವನ್ನು ನಂಬ್ಕೊಂಡು ಹಲವಾರು ಜನ ನಾವು ಇದನ್ನೇ ನಂಬ್ಕೊಂಡು ಬರ್ತಾಯಿದ್ದೀವಿ. ಹೊಸ್ದಾಗಿ ಜನಗಳು ಈ ನಮ್ಮ ಒಂದು ವೃತ್ತಿಗೆ ಬಂದು ಅವ್ರಿಗೆ ಪಾಪ ತಿಳುವಳಿಕೆ ಇರಲ್ಲ. ಈ ಅಬ್ಕಾರಿಯವರೇ ಅವ್ರಿಗೆ, ಅಬ್ಕಾರಿ ಅಫಿಷಿಯಲ್ಸ್ಗಳು ಅವ್ರಿಗೆ CL 7 ಮಾಡಿ ಅಂತ ಆವೇಶ ಹುಟ್ಟಿಸಿ ಅವ್ರ ಕೈಲಿ ಹೊಸ್ದಾಗಿ ಸುಮಾರು ಜನ ಮಾಡ್ತಿದ್ದಾರೆ. ಪಾಪ ಸುಮಾರು ಜನ ದುಡ್ಡು ಕಳ್ಕೊಂಡಿದ್ದಾರೆ. ಹಂಗಾಗಿ ನಾವು ಈ ರೀತಿ ಒಂದು ಏನು ನಮ್ಮ ಟ್ರೇಡಲ್ಲಿ ಈ ಥರ ನಡೀತಾ ಇರೋದ್ರಿಂದ ಇದ್ರ ಬಗ್ಗೆ ನಾವು ಆಕ್ಷೇಪ ಇಟ್ಕೊಂಡು ಇದೇ ರೀತಿ ಲಾಭಾಂಶ ಇರ್ಬೋದು, CL 7 ಇರ್ಬೋದು ಮತ್ತು ಲಂಚ ವಿಪರೀತಕ್ಕೇರಿದೆ ಎಲ್ಲ ಕಡೆ. ಹಂಗಾಗಿ ಇದನ್ನು ಈ ವಿಚಾರಗಳ ಬಗ್ಗೆ ನಾವು ರಾಜ್ಯ ಸರ್ಕಾರದ ಗಮನನ ಎಳೆಯೋಕ್ಕೆ ಟ್ರೈ ಮಾಡಿದ್ದೀವಿ. ಇದು ಬಿಟ್ಟರೆ ನಾವು ಅಬಕಾರಿ ಮಂತ್ರಿನಾಗಲಿ, ನಮ್ಮ ಅಧ್ಯಕ್ಷರು ಅಬಕಾರಿ ಮಂತ್ರಿನಾಗಲಿ, ಅಥವಾ ರಾಜ್ಯ ಸರ್ಕಾರನಾಗಲಿ, ಅಥವಾ ಸರ್ಕಾರ ಇದರಲ್ಲಿ ಭಾಗಿಯಾಗಿದೆ, ಅಥವಾ ನಾವು ಯಾವುದೇ ರೀತಿ ದುಡ್ಡು ಕೊಟ್ಟಿದ್ದೀವಿ, ಕಲೆಕ್ಷನ್ ಮಾಡಿದ್ದೀವಿ, ಅಷ್ಟು ಕೋಟಿ ಇಷ್ಟು ಕೋಟಿ 700 ಕೋಟಿ, ಇದೆಲ್ಲ ಸುಳ್ಳು. ದಯಮಾಡಿ ಈ ಮಾಧ್ಯಮದಲ್ಲಿ ಏನು ಆ ಹೂವು ಪೂವಗಳು ಹಬ್ಬಿದೆ, ಇದನ್ನು ದಯಮಾಡಿ ಇವತ್ತು ಕೈ ಬಿಡಬೇಕು. ಇದು ನಾನು ರಾಜ್ಯ ಸರ್ಕಾರಕ್ಕೆ ಅಥವಾ ನಮ್ಮ ಅಬಕಾರಿ ಮಂತ್ರಿಗಳಿಗಾಗಲಿ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗಾಗಲಿ ಈ ವಿಚಾರನ ಯಾವುದೇ ನಾವು ನಿಮ್ಮಲ್ಲೇ ಮನವಿ ಮಾಡ್ತಾ ಇರೋದು, ನಿಮ್ಮಲ್ಲೇ ಈ ಥರ ನಮ್ಮ ಕುಂದುಕೊರತೆಗಳನ್ನ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಯಾವುದೇ ರೀತಿ ನಿಮ್ಮನ್ನೇನು ನಾವು ಅಪರಾಧಿ ಅಂತ ಹೇಳ್ತಿಲ್ಲ. ನಮಗೆ ದಯಮಾಡಿ ಈ ಸಮಸ್ಯೆಗಳಿದೆ, ನೀವೇನು ಟೈಮ್ ಕೊಟ್ಟಿದ್ದೀರಾ ಅಷ್ಟರೊಳಗೆ ನಮ್ಮನ್ನ ಕರೆದು ಇದನ್ನೆಲ್ಲ ಬಗೆಹರಿಸ್ಕೊಡಿ ಅಂತ ನಾವು ಒಂದು ಮನವಿ ಮಾಡ್ತೀವಿ.
ಇಲ್ಲ ನಿಮ್ಮ ಮುಂದಿನ ಹೋರಾಟ?
ಮುಂದಿನ ಹೋರಾಟ ಏನಿಲ್ಲ ಸರ್, ಇದನ್ನು ನಾವು ಈಗ ಆಲ್ರೆಡಿ ನಮ್ಮ ಫೈನಾನ್ಸ್ ಸೆಕ್ರೆಟ್ರಿಯವರು ಮತ್ತು ನಮ್ಮ CM ಅವರ ಮುಖ್ಯ ಕಾರ್ಯದರ್ಶಿ ನಮ್ಮ ಅಧ್ಯಕ್ಷರನ್ನ ಕರೆದು ಮಾತಾಡಿದ್ದಾರೆ. ಇನ್ನೊಂದು ಹಂತದಲ್ಲಿ CM ಅವರ ಹತ್ರ ಕೂರಿಸಿ ಭೇಟಿ ಮಾಡಿಸಿ ನಮ್ಮ ಪದಾಧಿಕಾರಿಗಳು ಎಲ್ಲರನ್ನೂ ಮಾತಾಡಿಸ್ತೀವಿ ಅಂತ ಹೇಳಿದ್ದಾರೆ. ಮಾತಾಡ್ಸಿದ ಮೇಲೆ ನಾವು ಮುಂದಿನ ಕ್ರಮ ತಗೋತೀವಿ. ಈಗಾಗಲೇ ಇದ್ರ ಬಗ್ಗೆ ಇದು ಏನಾಗಿದೆ, ನಮ್ಮ ಇಶ್ಯೂನೇ ಡೈಲ್ಯೂಟ್ ಆಗಿಬಿಟ್ಟಿದೆ. ನಾವು ನಮ್ಮ ವ್ಯಾಪಾರದಲ್ಲಿ ನಮಗೇನು ಕುಂದುಕೊರತೆಗಳಿದೆ, ನಮ್ಮ ಟ್ರೇಡಲ್ಲಿ ಏನು ನಮಗೆ ಇಶ್ಯೂ ಆಗ್ತಾ ಇದೆ ಅನ್ನೋದನ್ನ ರಾಜ್ಯವ್ಯಾಪ್ತಿ ನಾವು ಒಂದು ಮೂಮೆಂಟ್ ಥರ ಮಾಡಿದ್ದೀವಿ. ಇದನ್ನು ಯಾಕೆ ಅಂದರೆ ಇದು ಹಲವಾರು ವರ್ಷಗಳಿಂದ ಬೇಡಿಕೆ ಇಟ್ಟು, ನಾನು ಹೇಳ್ದಂಗೆ ಈಗ ಹಿಂದೆ 2-3 ಸರ್ಕಾರಗಳಿಗೆ ನಾವು ಮನವಿನ ಕೊಟ್ಟು ಯಾವುದೇ ಬಗೆಹರಿದಿದ್ದಾಗ ನಾವು ಪ್ರತಿಯೊಂದು ವ್ಯಾಪಾರದಲ್ಲೂ ಈಗ ರೈತರು ಇರ್ಬೋದು, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಪ್ರತಿಯೊಬ್ಬರು ಬಂದ್ ಮಾಡೋದು, ಅವ್ರ ಕುಂದುಕೊರತೆಗಳನ್ನ ಸರ್ಕಾರಗಳು ಯಾವಾಗ ಅದನ್ನು ಲೆಕ್ಕಕ್ಕೆ ತಗೊಳ್ಳಲ್ಲ ಅವಾಗ ಮಾಡೋದು ಸಹಜ. ಅದನ್ನು ಇವರು ಎಲ್ಲರೂ ಮಾಧ್ಯಮದವರು ಅಂದರೆ ಎಲ್ಲರೂ ಅಲ್ಲ, ಅದು ಯಾವ ರೀತಿ ಇದು ಡೈವರ್ಟ್ ಆಗಿದೆ ಅಥವಾ ಇಶ್ಯೂ ಡೈಲ್ಯೂಟ್ ಆಗಿದೆ ಅಂತ ಗೊತ್ತಾಗ್ತಿಲ್ಲ. ಆಮೇಲೆ ಕೆಲವರು ನಮ್ಗೆ ಆಗದೆ ಇರೋರು ಎಲ್ಲರೂ ಸೇರಿಕೊಂಡು ಇದನ್ನು ನಮ್ಮ ಅಧ್ಯಕ್ಷರ ವಿರುದ್ಧವಾಗಿ, ನಮ್ಮ ವಿರುದ್ಧವಾಗಿ, ನಮ್ಮ ಏನು ಒಂದು ಈ ಮೂಮೆಂಟ್ ಇದೆ, ಈ ಏನು ನಮ್ಮ ಹೌಲುಗಳಿದೆ, ಇದನ್ನು ದಾರಿ ತಪ್ಪಿಸಿ ಮತ್ತು ದಿಕ್ಕು ತಪ್ಪಿಸೋ ಅಂತ ಕೆಲಸ ಮಾಡ್ತಿದ್ದಾರೆ. ದಯಮಾಡಿ ರಾಜ್ಯ ಸರ್ಕಾರ ಆಗ್ಬೋದು, ನಮ್ಮ ಮಾನ್ಯ ಅಬಕಾರಿ ಮಂತ್ರಿಗಳಾಗ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಾಗ್ಬೋದು, ನಮಗೆ ಅತಿ ಹೆಚ್ಚು ಗೌರವ ಇದೆ. ನಮ್ಮ ಕಷ್ಟಗಳನ್ನ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀವಿ. ಹಂಗಾಗಿ ನಮಗೆ ಇದನ್ನು ಅತಿ ಶೀಘ್ರದಲ್ಲಿ ಇದಕ್ಕೊಂದು ಸೂಕ್ತವಾದಂಥ ಕ್ರಮ ತಗೊಂಡು ನಮಗೆ ಪರಿಹಾರ ಮಾಡಿಕೊಡಿ. ಯಾಕೆಂದರೆ ಇದರಿಂದ ಎಲ್ಲ ನಮ್ಮ ಕುಟುಂಬಗಳು 2-3 ತಲೆ ಜನ್ರೇಷನ್ನಿಂದ ನಾವು ಈ ವ್ಯಾಪಾರ ಮಾಡ್ಕೊಂಬಂದಿದ್ದೀವಿ, ಇದನ್ನೇ ನಂಬ್ಕೊಂಡಿದ್ದೀವಿ. ಉದ್ಯೋಗದಲ್ಲಿ 2-3 ಲಕ್ಷ ಜನಕ್ಕಿಂತ ಹೆಚ್ಚಿಗೆ ಜನ ಇದ್ದಾರೆ ಈ ಉದ್ಯೋಗದಲ್ಲಿ. ಇಡೀ ಕರ್ನಾಟಕ ವ್ಯಾಪ್ತಿ 12-13 ಸಾವಿರ ಲೈಸೆನ್ಸ್ಗಳಿದೆ. ಇನ್ನು ಮುಂದಕ್ಕೆ CL 7 ಕೊಡ್ಬೇಕಾದ್ರೆ, ಈ ಸನ್ನದನ್ನು ಕೊಡ್ಬೇಕಾದ್ರೆ ಇದಕ್ಕೊಂದು ನಿಯಮ, ಹೊಸ್ದಾಗಿ ಒಂದು ನಿಯಮ ಮಾಡಿ. ಆಮೇಲೆ ಲಂಚ ಅಂತೂ ತುಂಬ ರುದ್ರ ಅವತಾರ ಇದೆ, ಅದನ್ನು ಅದಕ್ಕೆ ಕಡಿವಾಣ ಹಾಕಿ. ಅದು ಬಿಟ್ಟರೆ ಮೂರನೇದಾಗಿ ಏನು ಲಾಭಾಂಶ ಇತ್ತು ನಮ್ದು 20% ಇತ್ತು, ಅದನ್ನು ವಾಪಸ್ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಇಷ್ಟು ಬಿಟ್ಟರೆ ನಮ್ದು ಇನ್ನೇನು ಅವಲುಗಳಿಲ್ಲ.
ಸರ್, ಲಂಚ ಯಾವ ಥರ ಸರ್? ಏನು ಲಂಚ ತರ ಏನದು?
ಸರ್, ಲಂಚ ಅಂತಂದರೆ ಏನಾಗಿದೆ ಸರ್, ಈ ರಿನ್ಯೂವಲ್ MM ಈ ಮತ್ತೊಂದು ಈ ಥರದ್ದೆಲ್ಲ ಇದೆ ಸರ್. ಹಂಗಾಗಿ ಇದನ್ನೆಲ್ಲ ನಮಗೆ ಸರಿ ಮಾಡಿಕೊಡಿ, ಇದು ದುಬಾರಿ ಆಗ್ತಿದೆ. ಇಲ್ಲೇನಾಗ್ತಿದೆ, ಈ ಕಡೆ Cl 7 ಕೊಡ್ತಾರೆ. Cl 7 ಕೊಟ್ಟಾಗ ಏನಾಗುತ್ತೆ, ಈಗ ಎಕ್ಸಿಸ್ಟಿಂಗ್ ಇರೋ Cl 2 Cl 9ಗೆ ವ್ಯಾಪಾರ ಹಂಚೋಗುತ್ತೆ. ಹಂಗಾಗಿ ಎಲ್ಲ ಕಡೆ ಏನಾಗಿದೆ, ಒಂದೊಂದು ಅಂಗಡಿ Cl 7 ಬರ್ತಾ ಇರಂಗೆ ವ್ಯಾಪಾರಗಳು ಎಲ್ಲ ಕಡೆ ಹಂಚೋಗ್ತಿದೆ. ಹಂಚೋದಾಗ ನಮ್ಮ ಲಾಭಾಂಶ ಚೆನ್ನಾಗಿ, ಯಾರೇ ತಿಳ್ಕೊಳ್ಳಿ, ಈಗ ಯಾವುದೇ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಈಗ ರೈತರಿರ್ಬೋದು, ಮತ್ತೊಂದಿರ್ಬೋದು, ಗಲಾಟೆ ಏನಕ್ಕೆ ಮಾಡ್ತಾರೆ? ಅವ್ರ ಲಾಭಾಂಶ ಕಮ್ಮಿ ಆದಾಗ ಅವರು ದಿನನಿತ್ಯ ಜೀವನಾಂಶ ನಡ್ಸೋಕೆ ಕಷ್ಟ ಆದಾಗ ತಾನೇ ಮಾಡೋದು. ಅದೇ ರೀತಿ ನಾವು ಮಾಡಿರೋದು, ಇನ್ನೇನಿಲ್ಲ ಸರ್.
ಅಧಿಕಾರಿಗಳಿಂದ ಒತ್ತಡ ಆಗ್ತಿದ್ಯಾ ಇಲ್ಲಾಂದ್ರೆ ಸಚಿವರಿಂದ ಒತ್ತಡ ಆಗ್ತಿದ್ಯಾ ನಿಮ್ಗೆ?
ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ನಮ್ಮ ಮಾನ್ಯ ಅಬಕಾರಿ ಮಂತ್ರಿಗೆ ಒತ್ತಡ ಹಾಕ್ತಿದ್ದೀವಿ, ಸಿದ್ದರಾಮಯ್ಯನವ್ರಿಗೆ.
ಇಲ್ಲ, ಅಧಿಕಾರಿಗಳಿಂದ ಒತ್ತಡ ಆಗ್ತಿದೆಯಾ ಲಂಚದ ವಿಷಯವಾಗಿ ಅಂತ ನಾನು ಕೇಳ್ತಾ ಇರೋದು.
ಅಧಿಕಾರಿಗಳಿಂದ ಒತ್ತಡ ಆಗ್ತಿದೆ. ಇದು ದಯಮಾಡಿ ರಾಜ್ಯ ಸರ್ಕಾರ ಗಮನಕ್ಕೆ ತರ್ತಿದ್ದೀವಿ. ಅವರು ಇದನ್ನ ಅವ್ರ ಲೆವೆಲಲ್ಲಿ ಇದನ್ನ ಸರಿ ಮಾಡಬೇಕು
ಸರ್, ಈಗ ಒಂದ್ ಕಡೆ ನೀವು ಪ್ರೆಸ್ ಮೀಟ್ ಮಾಡ್ತೀರಿ, ನಿಮ್ಮಲ್ಲಿ ಒಂದಷ್ಟು ಗೊಂದಲ ಇದೆ. ನಿಮ್ಮಲ್ಲಿರುವಂತ ಹಿಂದೆ ಇದ್ದವರು ಮತ್ತೆ ಒಂದಷ್ಟು ನಿಮ್ಮದೇ ಸಂಘದಲ್ಲಿರುವಂತವರು ಸಹ ಪ್ರೆಸ್ ಮೀಟ್ ಮಾಡಿದ್ದಾರೆ ವಿಚಾರವಾಗಿ, ಅವರು ಸಹ ಮಾತನಾಡಿದ್ದಾರೆ.
ಸರ್. ಈಗ ಒಂದು ಕೇಳಿ, ಒಂದು ಸಂಸ್ಥೆ ಒಂದು ಆರ್ಗನೈಸೇಷನ್ ಅಂದಮೇಲೆ ಪರ ವಿರೋಧ ಇರುತ್ತೆ.
30ನೇ ತಾರೀಕು ಒಂದು ನಿರ್ಣಯಕ್ಕೆ ಬಂದಿರಿ ನೀವು.
ಅವರು ಎಲ್ಲ ನಮ್ಮ ಸ್ನೇಹಿತರೆ, ನಮ್ಮ ಜೊತೆನೇ ಇದ್ದವರು. ಈಗೇನಂದರೆ ನಿನ್ನೆ ಅವರು ನಮ್ಮ ಮನವಿನ ಅವರು ಕೊಟ್ಟಿದ್ದಾರೆ. ಈ ಥರ ನಮ್ಮನ್ನೇನೇನು ನಮ್ಮ ಅವಲುಗಳಿತ್ತು, ತೊಂದರೆಗಳಿತ್ತು, ಅದನ್ನೆಲ್ಲ ಅವರು ಕೊಟ್ಟಿದ್ದಾರೆ. ಮಾನ್ಯ ಚಂದ್ರಶೇಖರ್ ಅವರು ಈ ಥರ ಪರ್ಸೆಂಟೇಜ್ ಕೊಡಿ, Cl 7 ಕಡಿವಾಣ ಹಾಕಿ ಅಂತ ಅವರು ಮೊನ್ನೆ, ನಾನು ಇವತ್ತು ಪೇಪರಲ್ಲಿ ಓದಿದೆ, ಅವರು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಅದು ನಾನು ಸ್ವಾಗತಿಸ್ತೀನಿ
ಸ್ಟೇಟ್ ಕಮಿಟಿ ಬೇರೆ ತರ ನಿರ್ಧಾರ ಇದೆ ಸರ್. 30ನೇ ತಾರೀಕಿನ ನೀವು ಇದು ಮಾಡ್ತಾ ಇದ್ದೀರಿ.
ಸರ್. 20ನೇ ತಾರೀಕು ಬಂದ್ ಅಂತ ಇದೆ ಸರ್.
20ನೇ ತಾರೀಕು. ಅದೇನು ನಾವು ಅದಕ್ಕೆ ಬೆಂಬಲ ಇಲ್ಲ ಅಂತ?
ಸರ್ ಇಲ್ಲ, ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಇದನ್ನು ಸರಿ ಮಾಡಿಕೊಡಿ, ನಾವು ಬಂದ್ನ ನಿಲ್ಲಿಸ್ತೀವಿ ಅಂತ ಅವರು ಹೇಳಿದ್ದಾರೆ. ನಾವು ಅದನ್ನೇ ಹೇಳಿರೋದು, ಅವರು ಅದನ್ನೇ ಹೇಳಿದ್ದಾರೆ
ಅಂದ್ರೆ ಬೆಂಬಲ ಇಲ್ಲ ಅನ್ನುವಂಥ ಪದಗಳು ಬಳಸಿದ್ದಾರೆ ಅವರು.
ಸರ್. ಅವ್ರು ಏನು ಹೇಳಿದ್ದಾರೆ ಅಂದರೆ, ನಮ್ಮ ಮನವಿ ಇಷ್ಟಿದೆ, ಇದನ್ನ ಮಾಡಿಕೊಡಿ, ಇದನ್ನ ಮಾಡಿಕೊಟ್ರೆ ನಾವು ಬಂದ್ ಮಾಡಲ್ಲ ಅಂತ ಹೇಳಿದ್ದಾರೆ. ನಾವು ಹಂಗಾಗಿ ನಾವು ಅವರು ನಾವೇನು ಹೇಳಿದ್ವಿ ಅದನ್ನು ಅವರೇ ಹೇಳಿದ್ದಾರೆ.
ಅಂದ್ರೆ ಇಬ್ಬರದ್ದು ಒಂದೇ ಹೇಳಿಕೆ ಇದೆ.
ಒಂದೇ ಹೇಳಿಕೆ ಇದೆ, ಏನು ತೊಂದರೆ ಇಲ್ಲ. ಆದರೆ ಎಲ್ಲ ಸರ್, ಎಲ್ಲ ನಾವೆಲ್ಲ ಸ್ನೇಹಿತರೆ. ಪರ ವಿರೋಧ ಕೆಲವು ಡಿಫ್ರೆನ್ಸಸ್ಗಳು ಬರುತ್ತೆ, ಕೆಲವು ನಮ್ಮಲ್ಲಿ ಅವರಲ್ಲಿ ಕೆಲವು ಈ ವ್ಯಾಪಾರ ನಿಯಮಗಳು ಅವು ಈ ಕೆಲವು ಲೋಕಲಲ್ಲಿ ಈ ಅಂಡರ್ಸ್ಟ್ಯಾಂಡಿಂಗ್ ವಿಚಾರದಲ್ಲಿ ಸ್ವಲ್ಪ ವ್ಯತ್ಯಾಸಗಳಿದೆ. ಅದನ್ನೆಲ್ಲ ನಾವು ಸರಿ ಮಾಡ್ಕೊಂಡು ಹೋಗ್ತೀವಿ ಸರ್.
20ನೇ ತಾರೀಕು ಬಂದಿರ್ತದೆ ಸರ್.
ಬಂದಿದೆ ಸರ್, ಆ್ಯಸ್ ಆಫ್ now ಇದೆ. ಸೊ ಇದೇನಾದ್ರು ಮಾನ್ಯ ಮುಖ್ಯಮಂತ್ರಿಗಳು, ಅಬಕಾರಿ ಮಂತ್ರಿಗಳು ಕರೆದು ನಮ್ಮನ್ನೆಲ್ಲ ಇದನ್ನು ಸರಿ ಮಾಡಿದ್ರೆ ಇಲ್ಲಿಗೆ ಮುಕ್ತಾಯ ಮಾಡಿ, ದಯಮಾಡಿ ನಾವೇನು ಕೇಳ್ಕೊತೀವಿ ಅಂದರೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಮುಖ್ಯಮಂತ್ರಿಗಳು ಫೈನಾನ್ಸ್ ಮಿನಿಸ್ಟರ್ ಆಗಿರೋದ್ರಿಂದ ಮತ್ತು ಅಬಕಾರಿ ಮಂತ್ರಿಗಳು ಈ ವಿಚಾರನ ಬೇಗ, ಯಾಕೆಂದರೆ ಇದು ತುಂಬ ದೊಡ್ಡ ಮಟ್ಟದಲ್ಲಿ ತುಂಬ ಜನ ತುಂಬ ಲಾಸ್ ಅನುಭವಿಸ್ತಿದ್ದಾರೆ ಬಿಸ್ನೆಸ್ಸಲ್ಲಿ, ತುಂಬ ಸಮಸ್ಯೆಗಳಿದೆ. ಹಲವಾರು ಸಮಸ್ಯೆಗಳನ್ನ ಬಗೆಹರಿಸು ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು.
ಸೊ ಹಿಂದಿನ ಸರ್ಕಾರದಲ್ಲೂ ಅವರು ವ್ಯಾಟು ಮತ್ತು ಇದನ್ನೆಲ್ಲ ವೇ ಆಫ್ ಮಾಡಿ interest, one time settlement scheme ಎಲ್ಲ ಮಾಡಿದರು. ಈ ಸಲಿನೂ ಸುಮಾರು ಆನ್ಲೈನ್ ಇಂಡೆಂಟಿಂಗು, ಆಮೇಲೆ ವೀಕೆಂಡ್ ಕ್ರೆಡಿಟ್ ಫೆಸಿಲಿಟಿ, ಈ ಥರ ಎಲ್ಲ ಸುಮಾರು ಮಾಡಿದ್ದಾರೆ ಸರ್ ಪರಿವರ್ತನೆ. ಆಮೇಲೆ ಆನ್ಲೈನ್ ರಿನ್ಯೂವಲ್ಲು ಎಲ್ಲ ಆಗಿದೆ. ಆಲ್ಮೋಸ್ಟ್ ನಮ್ಮ ಟ್ರೇಡಲ್ಲಿ 80% ಎಲ್ಲ ಪರಿವರ್ತನೆ ಆಗೋಗಿದೆ ಸರ್. ಇನ್ನೊಂದು 20% ಇದೆ. ಹಂಗಾಗಿ ನಾವು ಮತ್ತು ಇಲಾಖೆ ಎರಡು ಕೈ ಇದ್ದಂಗೆ, ಎರಡು ಕೈನೂ ಜೊತೆಗೆ ಹೋಗಬೇಕು ಅನ್ನೋದು ನಮ್ಮ ಆಸೆ. ಯಾರೇ ನಮಗೇನಿಲ್ಲಿ ಶತ್ರುಗಳಿಲ್ಲ ಅಥವಾ ಯಾರಿಗೂ ಯಾರ ಮೇಲೂ ನಮಗೇನು ವೈಯಕ್ತಿಕ ದ್ವೇಷ ಇಲ್ಲ. ಎಲ್ಲರೂ ನಮ್ಮ ಸ್ನೇಹಿತರೆ. ಈಗ ಯಾರು ನಮ್ಮ ವಿರುದ್ಧವಾಗಿ ಹೇಳಿಕೆ ಕೊಟ್ಟಿದ್ದಾರೆ ಅವರು ನಾವು ಹೇಳಿರೋದನ್ನೇ ಅವರು ಹೇಳಿರೋದು, ಇನ್ನೇನು ಬೇರೆ ಏನು ಹೇಳಿಲ್ಲ ಅವರನ್ನು. ಹಂಗಾಗಿ ಇದನ್ನು ದಯಮಾಡಿ ಇಲ್ಲಿಗೆ ಮುಕ್ತಾಯ ಮಾಡಿ, ಯಾರನ್ನೇ ದೋಷಿಸೋದಾಗಲಿ ಇದನ್ನು ಮುಂದಿನ ದಿನಗಳಲ್ಲಿ ಇದು ಬೇರೆ ರೀತಿ ರಾಜಕೀಯವಾಗಿ ಇದನ್ನು ಬಣ್ಣ ಕೊಡೋದಾಗಲಿ ಮಾಡೋದು ಬೇಡ ಅನ್ನೋದು ನಮ್ಮ
20ನೇ ತಾರೀಕು ಮೈಸೂರು ಮತ್ತು ಚಾಮರಾಜ ಎರಡು ಬಂದ್ ಆಗ್ತಾವ ಸರ್?
ಸರ್ ರಾಜ್ಯವ್ಯಾಪ್ತಿ ಸರ್.
ಫುಲ್ ರಾಜ್ಯನೇ.
ರಾಜ್ಯವ್ಯಾಪ್ತಿ ನಾವು 22ನೇ ತಾರೀಕು ಹೋದ ತಿಂಗಳು ಸಭೆ ಮಾಡಿ ಹೆಚ್ಚು ಕಮ್ಮಿ ಒಂದು 20,000 ಜನ ಸೇರಿದ್ವಿ. 15,000ರಿಂದ 20,000 ಜನ ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ಅವತ್ತು ಮೀಟಿಂಗ್ ಮಾಡಿ ಅವತ್ತು ಡಿಸಿಷನ್ ತೊಗೊಂಡಿದ್ದೀವಿ. ಹಂಗಾಗಿ ಈ ಒಂದು ವಾರದಿಂದ ಮಾನ್ಯ ಫೈನಾನ್ಸ್ ಸೆಕ್ರೆಟ್ರಿ ಅವರು ಎಲ್ಲ ಕರೆದು ಮಾತಾಡಿದ್ದಾರೆ. ಒಂದು ರೌಂಡು ನಮ್ಮ ಫೆಡರೇಷನ್ ಅಧ್ಯಕ್ಷರ ಜೊತೆ ಮಾತಾಡಿದ್ದಾರೆ, ಗುರುಸ್ವಾಮಿ ಅವ್ರ ಜೊತೆ. ಇದನ್ನು ಬಗೆಹರಿದ ಆಲ್ಮೋಸ್ಟ್ ಸೆಟ್ರೇಟ್ ಆಗತ್ತೆ ಅನ್ನೋ ಒಂದು ವಿಶ್ವಾಸ ನನಗಿದೆ ಸರ್.
ಅಂದ್ರೆ 20ನೇ ತಾರೀಕು ಒಳಗಡೆ ಆದ್ರೆ ಕೈ ಬಿಡ್ತೀರಿ, 20ನೇ ತಾರೀಕು ಬಂದ್ ಮಾಡೇ ಮಾಡ್ತೀರಾ ಸರ್?
ಕೈ ಬಿಡ್ತೀವಿ ಸರ್, ಏನಾರು ಆಗಲಿಲ್ಲ ಅಂದರೆ ಮಾಡೇ ಮಾಡ್ತೀವಿ ಸರ್. ತುಂಬ ಕಷ್ಟದಲ್ಲಿದ್ದೀವಿ, ತುಂಬ ತೊಂದರೆಯಲ್ಲಿದ್ದೀವಿ ಸರ್. ನಿಜವಾಗ್ಲೂ ನಮ್ಮ ವ್ಯಾಪಾರ ಮುಂದಿನ ದಿನಗಳಲ್ಲಿ ಹೇಗೆ ಮಾಡೋದು 10%ಅಲ್ಲಿ ಇವತ್ತು ಏನಂದರೆ ಸರ್, ಬೇರೆ ವ್ಯಾಪಾರಗಳಲ್ಲಿ FMGCಲೆಲ್ಲ 7, 8, 10 ಇರುತ್ತೆ ಸರ್. ಅಲ್ಲಿ ಯಾವುದೇ ರೀತಿ ಲೈಸೆನ್ಸ್ ಫೀ, ಲೈಸೆನ್ಸ್ ಶುಲ್ಕ ಆಗಲಿ, ಮತ್ತೊಂದಾಗಲಿ, ಸರ್ಕಾರಕ್ಕೆ ಕಟ್ಟೋದಾಗಲಿ, ಡ್ಯೂಟಿ ಆಗಲಿ ಇರಲ್ಲ. ಆಮೇಲೆ ಅಲ್ಲಿ ಪ್ರತಿಯೊಂದು ಪ್ರಾಡಕ್ಟ್ಗೂ ಸಪ್ಲೈಯರ್ಸ್ ಇರ್ತಾರೆ, 3 ತಿಂಗಳು 4 ತಿಂಗಳು ಸಾಲ ಸಿಗುತ್ತೆ. ಇಲ್ಲಿ ನಮ್ಮಲ್ಲಿ ಏನಾಗುತ್ತೆ, ಗೌರ್ಮೆಂಟ್ ಡಿಪೋ ಸರ್, ಗೌರ್ಮೆಂಟ್ ಡಿಪೋಗೆ ನಾವು ದುಡ್ಡು ಕಟ್ಟಿ ನಾವು ಸಗಟನ್ನ ತರ್ತೀವಿ. ತಂದು ಮಾರಾಟ ಮಾಡಿ ನಾವು ಅಲ್ಲಿ ಸಿಗೋ 8-10%ಅಲ್ಲಿ 1.25% TDS ಹೋಗುತ್ತೆ. ಖರ್ಚೇ 4-5% ಹೋದರೆ ಸರ್, ಇನ್ನು 3-4%ಗೆ ಕೋಟಿಗಟ್ಟಲೆ ನಾವು ಬಂಡವಾಳ ಹಾಕಿ ವ್ಯಾಪಾರ ಮಾಡೋದು ಕಷ್ಟ ಆಗ್ತಿದೆ ಸರ್.
ಸರ್, ಈಗ ಇನ್ನೊಂದು ವಿಚಾರ ಸರ್, ನರೇಂದ್ರ ಮೋದಿ ಅವರು ಪ್ರಧಾನಿಗಳೇ ಮಾತನಾಡಿದ್ದಾರೆ, ಕರ್ನಾಟಕ ರಾಜ್ಯದಿಂದ 700 ಕೋಟಿಯನ್ನ ಮದ್ಯದಿಂದ ಸಂಗ್ರಹ ಮಾಡಲಾಗಿದೆ, ಮದ್ಯ ಮಾರಾಟ ಸಂಗ್ರಹ.
ಸರ್ ಅದು ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಆ ಥರ ಪ್ರಾಕ್ಟಿಕಲಿ ಸಾಧ್ಯನೇ ಇಲ್ಲ. ಇದೇನೋ ಮಿಸ್ಕಮ್ಯುನಿಕೇಷನ್ ಆಗಿರೋದು, ಇದು ರಾಜಕೀಯವಾಗಿ ಇದನ್ನು ಬಳಸ್ಕೊತಾ ಇದ್ದಾರೆ ಅಷ್ಟೇ. ಇದು ಹೆಚ್ಚಿಗೆ ಇದ್ರ ಬಗ್ಗೆ ಹೇಳಕ್ಕೆ ಹೋಗಲ್ಲ ಸರ್.
ಸರ್, ಏನಕ್ಕೆ ಅಂದ್ರೆ ಸಾಮಾನ್ಯ ವ್ಯಕ್ತಿ ಮಾತನಾಡೋದು ಎಲ್ಲರೂ ಬಿಟ್ಬಿಡ್ಬೋದು ಇದು ವಿಚಾರನ.
ಸರ್ ಈಗ 700 ಕೋಟಿ ಅಂದರೆ ಸರ್ 12-13 ಸಾವಿರ ಅಂಗಡೀಲಿ ನಾವು ಲಂಚನ ಒಬ್ಬರೋ ಇಬ್ಬರ ಹತ್ರ ಕಲೆಕ್ಷನ್ ಮಾಡಿದ್ರೆ ಅದು ದೊಡ್ಡ ವಿಚಾರ ಆಗುತ್ತೆ. ಈ ಥರ 700 ಕೋಟಿನ ನಾವು ಇಷ್ಟು ಜನದ ಹತ್ರ ಕಲೆಕ್ಷನ್ ಮಾಡಿ ಕೊಡೋಕ್ಕಾಗುತ್ತಾ ಸರ್? ಪ್ರಾಕ್ಟಿಕಲಿ ಅದು ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ
ಯಾಕಂದ್ರೆ ಸರ್, ಸ್ಟಾರ್ಟಿಂಗ್ 18 ಕೋಟಿಯಿಂದ ಶುರುವಾದಂತ ವಿಚಾರ ಇದು. 18 ಕೋಟಿ ಶುರುವಾದ, 18 ಕೋಟಿಯನ್ನ ಲಂಚವನ್ನ ಪಡಿತಾರೆ ಶುರುವಾಯಿತು. ಪ್ರಧಾನಮಂತ್ರಿಗಳೇ ಮಾತನಾಡ್ತೀವಿ 700.
ಪ್ರಧಾನಮಂತ್ರಿಗಳು ಮಾತಾಡಿದ್ದಾರೆ ಅಂದರೆ ಸರ್, ಇದು ರಾಜಕೀಯವಾಗಿ ಪ್ರೇರಿತವಾಗಿರೋದು, ಇದು ಏನೋ ಮಿಸ್ಕಮ್ಯುನಿಕೇಷನ್ ಆಗಿ ಮಾತಾಡಿರೋಂಥ ಮಾತು ಸರ್. ಇದು
ಏನಾದ್ರು ವಿಚಾರವಾಗಿ ಕ್ಲಾರಿಫಿಕೇಶನ್?
ಕ್ಲಾರಿಫಿಕೇಷನ್ ಅದೇ ಕಾರಣಕ್ಕೆ ಇವತ್ತು ನಾವು ಮಾಧ್ಯಮ ಮಿತ್ರರನ್ನ ಭೇಟಿ ಮಾಡ್ತಿರೋದು ಸರ್. ಯಾವುದೇ ಕಾರಣಕ್ಕೂ ನಾವು ಮೈಸೂರವರಾಗಲಿ ಕರ್ನಾಟಕ ವ್ಯಾಪ್ತಿ ಆಗಲಿ ನಮ್ಮ ಅಧ್ಯಕ್ಷರ ಪರವಾಗಿ ಹೇಳ್ತಾ ಇದ್ದೀನಿ, ನಾವು ಯಾವುದೇ ಲಂಚನ ಯಾವುದೇ ರಾಜಕೀಯ ಪಕ್ಷಕ್ಕೆ ಯಾವುದು ನಾವು ಕಲೆಕ್ಷನ್ ಮಾಡಿ ಕೊಡುವಂಥ ಕೆಲಸ ಮಾಡಿಲ್ಲ.
ಮಾಡಿಲ್ಲ. ಏನಾದ್ರು ಹೇಳ್ತೀರಿ ಸರ್ ಕೊನೆಯದಾಗಿ ಸರ್ಕಾರಕ್ಕೆ ನೀವು ಮನವಿ ಮಾಡ್ತೀರಾ ಜನರಿಗೆ?
ಸರ್ಕಾರಕ್ಕೆ ಸರ್ ದಯಮಾಡಿ ನಮಗೇನು ಲಾಭಾಂಶ ಇದೆ ಮತ್ತು CL 7 ಇದೆ ಮತ್ತು ಇಂಥದ್ದೆಲ್ಲ ನಮಗೆ ಸರಿ ಮಾಡಿಕೊಟ್ರೆ ನಾವು ಈ ಒಂದು ಏನು ನಮ್ಮ ಉದ್ಯಮ ಇದೆ, ಇದು 40,000 ಕೋಟಿ ರಾಜ್ಯ ಬೊಕ್ಕಸಕ್ಕೆ ವರ್ಷಕ್ಕೆ ಕೊಡೋ ಆದಾಯ ಬರೋಂಥ ಉದ್ಯಮ ಇದು, 40,000 ಕೋಟಿ.
40,000.
ಸೊ ಹಂಗಾಗಿ ಸರ್ ಇದು ನಮ್ಮದು ದೊಡ್ಡ ಲಾಬಿನೇ. ಯಾಕೆ ನಾವು ಅದರಲ್ಲೆಲ್ಲ ಪಾತ್ರದಾರರೇ, ನಾವೆಲ್ಲ ಟ್ಯಾಕ್ಸ್ ಪೇಯರ್ಸು, ನಮಗೆ ಆದಂಥ ಕಷ್ಟಗಳಿದೆ. ಇದನ್ನು ದಯಮಾಡಿ ಆದಷ್ಟು ಬೇಗ ಇದೇನು ಮಾನ್ಯ ಮುಖ್ಯಮಂತ್ರಿಗಳು, ಅಬಕಾರಿ ಮಂತ್ರಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಇದೇನು ತುಂಬ ದಿನ ಹಿಡಿಯಲ್ಲ. ಇದು ಅವ್ರ ಕೈಲಿದೆ, ಅವ್ರು ಮಾಡ್ಬೋದು ಸರ್. ಇದು ಗೌರ್ಮೆಂಟ್ ಪಾಲಿಸಿ, ಇದು ಗೌರ್ಮೆಂಟ್ ರೆಗ್ಯುಲೇಟೆಡ್ ಬಿಸ್ನೆಸ್ ಆಗಿರೋದ್ರಿಂದ ಸರ್ಕಾರ ಇದನ್ನು ತೀರ್ಮಾನ ತಗೊಂಡು ನಿರ್ಧಾರ ತಗೊಂಡ್ರೆ ಸರ್ ಈ ಕೆಲವೇ ದಿನಗಳಲ್ಲಿ ಇದನ್ನೆಲ್ಲ ಬಗೆಹರಿಸ್ಬೋದು ಸರ್.
Thank you.